ಧರ್ಮಸ್ಥಳದಲ್ಲಿ ಅನಾಮಿಕ ಮುಸುಕುಧಾರಿ ಬಂದಿರುವುದು, ಆತ ಹೇಳ್ದಲ್ಲೆಲ್ಲ ಎಸ್ ಐ ಟಿ ಅವರು ಗುಂಡಿ ತೋಡ್ತಾ ಇರೋದನ್ನೆಲ್ಲವನ್ನು ನೀವು ಗಮನಿಸ್ತಾ ಇದ್ದೀರಿ. ರಾಜಕೀಯವಾಗಿ ಕೂಡ ಅದರ ಬಗ್ಗೆ ದೊಡ್ಡ ಚರ್ಚೆ. ಬಿಜೆಪಿ ವರ್ಸಸ್ ಕಾಂಗ್ರೆಸ್ ಆಗಿದೆ. ಶಾಸಕ ಜನಾರ್ದನ ರೆಡ್ಡಿ ಅವರು ಇದರ ಹಿಂದೆ ತಮಿಳುನಾಡು ಮೂಲದ ಕಾಂಗ್ರೆಸ್ ಸಂಸದ ಕಾಂಗ್ರೆಸ್ ಸಂಸದ ಸಸಿಕಾಂತ್ ಸೆಂಥಿಲ್ ಇದ್ದಾರೆ ಅಂತ ಆರೋಪ ಮಾಡಿದ್ರು. ಜನಾರ್ದನ ರೆಡ್ಡಿ ಅವರ ಆರೋಪ ಕೇಳಿ ಸಸಿಕಾಂತ್ ಸೆಂಥಿಲ್ ಸಿಟ್ಟಿಗೆದ್ದಿದ್ದಾರೆ. ಅವ್ರದೊಂದು ಸ್ಟೇಟ್ಮೆಂಟ್ ಬಂದಿದೆ ಸಸಿಕಾಂತ್ ಸೆಂಥಿಲ್ ಅವರದ್ದು. ಜನಾರ್ದನ ರೆಡ್ಡಿ ಅವರ ಹೇಳಿಕೆ ಆಧಾರರಹಿತ, ಅದರಲ್ಲಿ ಯಾವುದೇ ಸತ್ಯ ಇಲ್ಲ. ಜನಾರ್ದನ ರೆಡ್ಡಿ ಮಾಡಿದ ಅಕ್ರಮವನ್ನ ಬಯಲಿಗೆಳೆಯುವಲ್ಲಿ ನಾನು ಪ್ರಮುಖ ಪಾತ್ರ ವಹಿಸಿದ್ದೆ. ನಿಮಗೆ ನೆನಪಿರಬೇಕು, ಸಸಿಕಾಂತ್ ಸೆಂಥಿಲ್ I A S ಅಧಿಕಾರಿಯಾಗಿದ್ರು, ಕರ್ನಾಟಕ ಕೇಡರ್ನ ಅಧಿಕಾರಿಯಾಗಿದ್ರು, ದಕ್ಷಿಣ ಕನ್ನಡಕ್ಕೆ ಜಿಲ್ಲಾಧಿಕಾರಿಯೂ ಆಗಿದ್ರು. ಅಲ್ಲಿ ತಮ್ಮ ಕೆಲಸಕ್ಕೆ ರಾಜೀನಾಮೆ ಸೇರಿ ರಾಜೀನಾಮೆ ಸಲ್ಲಿಸಿ ಆಕ್ಟಿವಿಸಮ್ಗೆ ಹೋದ್ರು, ಸಾಮಾಜಿಕ ಹೋರಾಟದ ಕಡೆಗೆ ಹೋದ್ರು. ಆ ನಂತರ ಕಾಂಗ್ರೆಸ್ ಅವರಿಗೆ ಟಿಕೆಟ್ ಕೊಟ್ಟಿತು, ಅವರೀಗ ಸಂಸದರು. ಅವರ ಸ್ಟೇಟ್ಮೆಂಟ್ನಲ್ಲಿದೆ, ಜನಾರ್ದನ ರೆಡ್ಡಿ ಅಕ್ರಮ ಬಯಲಿಗೆಳೆಯುವಲ್ಲಿ ನಾನು ಪ್ರಮುಖ ಪಾತ್ರ ವಹಿಸಿದ್ದೆ. ಬಳ್ಳಾರಿಯಲ್ಲಿ ನಾನು ಸಹಾಯಕ ಆಯುಕ್ತನಾಗಿದ್ದಾಗ ಅಪರಾಧ ಹೊರಗೆಳೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೆ. ಇದು ಬಹುಶಃ ಅವರನ್ನ ಪ್ರಚೋದಿಸಿರಬಹುದು. ಅದನ್ನ ಬಿಟ್ಟು ಇದು ಬಿಜೆಪಿಯ ಹತಾಶ ಪ್ರಯತ್ನ, ಮತ ಕಳುವು ವಿಚಾರವನ್ನ ಬೇರೆ ಕಡೆ ತಿರುಗಿಸುವ ಪ್ರಯತ್ನ, ವದಂತಿಗಳ ಬಗ್ಗೆ ನಾನು ಪ್ರತಿಕ್ರಿಯಿಸಲು ಬಯಸುವುದಿಲ್ಲ ಅಂದಿದ್ದಾರೆ. ಸಸಿಕಾಂತ ಸೆಂಥಿಲ್ ಪ್ರತಿಕ್ರಿಯೆ ಇದು. ಅದಕ್ಕೆ ಜನಾರ್ದನ ರೆಡ್ಡಿ ಮತ್ತೆ ಪ್ರತಿಕ್ರಿಯಿಸಿದ್ದಾರೆ. ನಾನು ಅರೆಸ್ಟ್ ಆದ ಮೇಲೆ ಬಳ್ಳಾರಿಗೆ ಎ ಸಿ ಆಗಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ ಸಸಿಕಾಂತ್ ಸೆಂಥಿಲ್ ಬಂದದ್ದು. ನನ್ನ ಅಕ್ರಮವನ್ನ ಬಯಲಿಗೆಳೆಯುವಲ್ಲಿ ಸಸಿಕಾಂತ್ ಸೆಂಥಿಲ್ ಮಹತ್ವದ ಪಾತ್ರ ವಹಿಸಿದ್ರು ಅನ್ನೋದು ಶುದ್ಧ ಸುಳ್ಳು.
ನನ್ನ ಬಂಧನಕ್ಕೂ ಸೆಂಥಿಲ್ ಕೆಲಸಕ್ಕೂ ಸಂಬಂಧ ಇಲ್ಲ. ಶಶಿಕಾಂತ್ ಸೆಂಥಿಲ್ ಹಿಂದೂ ವಿರೋಧಿ, ಕಾಂಗ್ರೆಸ್ ಹೈಕಮಾಂಡ್ಗೆ ಹತ್ರ ಆಗಿದ್ದಾರೆ, ಧರ್ಮಸ್ಥಳ ಷಡ್ಯಂತ್ರದ ಹಿಂದಿನ ಮಾಸ್ಟರ್ ಮೈಂಡ್ ಅವರೇ ಅಂತ ಮತ್ತೆ ಆರೋಪವ ಆರೋಪದ ಸರಣಿಯನ್ನು ಮುಂದುವರಿಸಿದ್ದಾರೆ.
ಏನು ಸುಳ್ಳು ಪ್ರಚಾರ ಮಾಡಿದ್ದಾರೆ ಯೂಟ್ಯೂಬ್ಗಳ ಮೂಲಕ, ಸೋಷಿಯಲ್ ಮೀಡಿಯಾ ಮೂಲಕ, ಒಂದು ವ್ಯಕ್ತಿಗಳ ಬೆನ್ನ ಹಿಂದೆ ಒಬ್ಬ ಮಾಸ್ಟರ್ ಮೈಂಡ್ ಶಶಿಕಾಂತ್ ಸೆಂಥಿಲ್ ಅವರು ಇದ್ದಾರೆ ಅಂತೇಳಿ ನೇರವಾಗಿ ನಾನು ನಿನ್ನೆ ಮಾಧ್ಯಮಗಳಿಗೆ ಹೇಳಿದ್ದು ತಮಗೆಲ್ಲ ಗೊತ್ತಿರುವಂಥ ಒಂದು ವಿಚಾರ. ಶಶಿಕಾಂತ್ ಸೆಂಥಿಲ್ ಮತ್ತೆ ಇನ್ನೊಂದು ಸಲ ಸುಳ್ಳನ್ನು ಹೇಳಿರುವಂಥ ವಿಚಾರ. ಯಾಕೆಂತಂದರೆ ನಾನಲ್ಲಿ ಸಚಿವನಾಗಿ ಕೆಲಸ ಮಾಡೋ ಸಂದರ್ಭದಲ್ಲಾಗಲಿ ಮತ್ತು ನನ್ನ ಮೇಲೆ ಸಿ ಬಿ ಐ ಪ್ರಕರಣಗಳಾಗಿರುವಂಥ ಸಂದರ್ಭದಲ್ಲಾಗಲಿ ಈ ಶಶಿಕಾಂತ್ ಸೆಂಥಿಲ್ ಅನ್ನೋನು ಅಲ್ಲಿ ಎ ಸಿ ಆಗಿ ಕೆಲಸನೇ ಮಾಡಿಲ್ಲ. ನನ್ನ ಬಂಧನ ಆದ ನಂತರ ಅವರಲ್ಲಿ ಬಂದು ಡ್ಯೂಟಿಗೆ ಜಾಯಿನ್ ಆಗಿರುವಂಥದ್ದು. ಸೊ ಹಾಗಾಗಿ ನನ್ನ ಪ್ರಕರಣಕ್ಕೂ ಅವನಿಗೆ ಏನೂ ಕೂಡ ಸಂಬಂಧನೇ ಇಲ್ಲ. ಮಂಗಳೂರು ಜಿಲ್ಲಾಧಿಕಾರಿಯಾಗಿರುವಂಥ ಸಂದರ್ಭದಲ್ಲೇ ಇದಕ್ಕೆಲ್ಲ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಶಶಿಕಾಂತ್ ಸೆಂಥಿಲ್ ಅನ್ನೋ ವ್ಯಕ್ತಿ ಹಿಂದೂ ವಿರೋಧಿ. ಯಾಕೆಂತಂದರೆ ಅವರು ರಾಜೀನಾಮೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಜಿಲ್ಲಾಧಿಕಾರಿಯಾಗಿ ದಕ್ಷಿಣ ಕನ್ನಡದಿಂದನೇ ಅವರು ಕೊಟ್ಟಿರುವಂಥ ಹೇಳಿಕೆಗಳಲ್ಲಿ C A A, N R C, article three seventy ವಿರೋಧ ಮಾಡಿರುವಂಥ ಒಬ್ಬ ವ್ಯಕ್ತಿ ಮತ್ತು ಈ ಎಸ್ ಡಿ ಪಿ ಐ ಸಂಘಟನೆಗಳ ಸಮಾವೇಶಗಳಲ್ಲಿ ಪಾಲ್ಗೊಂಡು ಹಿಂದೂ ವಿರೋಧಿ ಒಂದು ಹೇಳಿಕೆಗಳನ್ನು ಕೊಟ್ಟಿರೋದು ಕೂಡ ಎಲ್ಲ ವಿಡಿಯೋಗಳು ಕೂಡ ಇವತ್ತು ತಮಗೆಲ್ಲ ಕೂಡ ಲಭ್ಯ ಆಗುತ್ತೆ. ಹಾಗಾಗಿ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ಗೆ ಅತ್ಯಂತ ಹತ್ತಿರವಾದ ವ್ಯಕ್ತಿಯಾಗಿ ಇದ್ಕೊಂಡ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಧರ್ಮಸ್ಥಳ ವಿಚಾರದಲ್ಲಿ ಕಳಂಕ ತಗೊಂಡು ಬಂದಿರುವಂಥ ಪ್ರಮುಖ ವ್ಯಕ್ತಿ. ಇನ್ನು ಅವರಿಗೆ ಧೈರ್ಯ ಇದ್ದರೆ ಒಂದು ಮಾತನ್ನು ಹೇಳಬೇಕಾಗಿತ್ತು, ಇವತ್ತು ಯಾವುದೇ ಎಂಕ್ವೈರಿಗೆ ನಾನು ಸಿದ್ಧನಾಗಿದ್ದೀನಿ. ಇವತ್ತು ಸುಪ್ರೀಂ ಕೋರ್ಟು, ಹೈಕೋರ್ಟು ನ್ಯಾಯಮೂರ್ತಿಗಳ ಎಂಕ್ವೈರಿ ಆಗಲಿ ಅವ್ರ ಮುಂದೆ ಬಂದು ನಾನು ನಿಲ್ತೀನಿ, ಈ ಆರೋಪಗಳಿಗೆ ನಾನು ಸಂಬಂಧ ಇಲ್ಲ ಅಂತ ನಾನು ಹೇಳ್ತೀನಿ ಅಂತೇಳಿ ಧೈರ್ಯ ಇದ್ದರೆ ಆ ಮಾತನ್ನು ಹೇಳಬೇಕಾಗಿತ್ತು. ಶಶಿಕಾಂತ್ ಸೆಂಥಿಲ್ನ ನೂರಕ್ಕೆ ನೂರು ದೊಡ್ಡ ಮಟ್ಟದ ವಿಚಾರಣೆಗೆ ಒಳಪಡಿಸಿದ್ರೆ ಮಾತ್ರ ಈ ಒಂದು ಷಡ್ಯಂತ್ರ ಶಶಿಕಾಂತ್ ಸೆಂಥಿಲ್ ಈ ಒಂದು ಮಾಸ್ಟರ್ ಮೈಂಡ್ ಅನ್ನುವಂಥ ಸತ್ಯ ಹೊರಗಡೆ ಬರುತ್ತೆ. ಅದಕ್ಕೆ ಅವರು ಸಿದ್ಧರಾಗಬೇಕು.
ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಕರ್ನಾಟಕದಲ್ಲಿ ಅಷ್ಟೇ ನಡೀತಾ ಇರೋ ಚರ್ಚೆ ಇದು. ಮಹಾರಾಷ್ಟ್ರಕ್ಕೆ ಹೋದರೆ ಅಲ್ಲಿ ಬಿಜೆಪಿ ಅವರಿಂದಾಗಿ ರಾಜ್ಯದ ಆರ್ಥಿಕತೆ ಹಾಳಾಗಿದೆ ಅಂತ ಕಾಂಗ್ರೆಸ್ನವರು ಅಲಿಗೇಷನ್ ಮಾಡ್ತಾರೆ. ಆಮ್ ಆದ್ಮಿ ಪಕ್ಷದವರು ಶುರು ಮಾಡಿದ್ರು, ಕಾಂಗ್ರೆಸ್ನವರು ಮುಂದುವರಿಸಿದ್ರು, ಬಿಜೆಪಿ ಅವರು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗಿದ್ದಾರೆ ಈ ಗ್ಯಾರಂಟಿ ಯೋಜನೆಗಳನ್ನು. ಅದು ಯಾವ ನೈತಿಕತೆಯಿಂದ ಕರ್ನಾಟಕದಲ್ಲಿ ಇವರು ಮಾತಾಡ್ತಾರೆ, ಕರ್ನಾಟಕದ ಬಿಜೆಪಿ ಅವರು?
ಅದಕ್ಕೆ ನೋಡಿ, ಸಿ ಎ ಜಿ ಹೇಳ್ತಾ ಇರೋದೇನು, ಅರವತ್ತ್ಮೂರು ಸಾವಿರ ಕೋಟಿಯಷ್ಟು ಹಣವನ್ನು ಕಳೆದ ವರ್ಷ ಬಾರೋ ಮಾಡಲಾಗಿದೆ ಗ್ಯಾರಂಟಿ, ಐದು ಪಂಚ ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ಅಂತಕ್ಕಂಥದ್ದು. ಅದು ಆರ್ಥಿಕತೆಯ ಮೇಲೆ ಪರಿಣಾಮ ಬೀರಿದೆ ಅಂತಕ್ಕಂಥದ್ದನ್ನು ಸಿ ಎ ಜಿ ವರದಿ ಹೇಳ್ತಾ ಇದೆ.
ಎಸ್,
ರಾಜ್ಯ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಅಧ್ಯಕ್ಷರು ಪದೇ ಪದೇ ಇಲ್ಲ ಗ್ಯಾರಂಟಿಗಳಿಂದಾಗಿ ಏನೇನು ಅಭಿವೃದ್ಧಿಯಾಗಿದೆ, ಜಿ ಎಸ್ ಟಿ, ಈಗ ಮುಖ್ಯಮಂತ್ರಿಗಳು ಮೊನ್ನೆ ಎಲ್ಲೋ ಹೇಳ್ತಾ ಇದ್ರು ಜಿ ಎಸ್ ಟಿ ಕಲೆಕ್ಷನ್ ನಾವು ನಂಬರ್ ಟೂ ಅಲ್ಲಿದ್ದೀವಿ ಮಹಾರಾಷ್ಟ್ರದ ನಂತರ, thanks to guarantee ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಆರ್ಗ್ಯುಮೆಂಟ್ ಇದೆ.
ಜಾಸ್ತಿ ಆಗಿದೆ. ಹ್ಞೂ
ಆರ್ಗ್ಯುಮೆಂಟ್ ಕೌಂಟರ್ ಆರ್ಗ್ಯುಮೆಂಟ್ ಒಂದು ಕ್ಷಣ ಪಕ್ಕಕ್ಕಿಟ್ಟು ಕರ್ನಾಟಕವನ್ನು ಮಾತ್ರ ಸ್ಟ್ಯಾಂಡ್ ಅಲೋನ್ ಪ್ರಕರಣವಾಗಿ ನೋಡದೆ ಹಿಮಾಚಲ, ದಿಲ್ಲಿ, ಪಂಜಾಬ್, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಕರ್ನಾಟಕ, ತೆಲಂಗಾಣ ಇಲ್ಲಿ ಪ್ರಮುಖವಾಗಿ ಇತ್ತೀಚೆಗೆ ನಡೆದಿರ್ತಕ್ಕಂಥ ಚುನಾವಣೆಗಳಲ್ಲಿ ಗ್ಯಾರಂಟಿಗಳನ್ನು ಘೋಷಿಸಲಾಯಿತು.
ಹ್ಞೂ ಎಸ್,
ಆ ಗ್ಯಾರಂಟಿಗಳು ಒಟ್ಟಾರೆ ಆ ರಾಜ್ಯಗಳ ಆರ್ಥಿಕತೆಯ ಮೇಲೆ ಮಾಡಿರ್ತಕ್ಕಂಥ ಪರಿಣಾಮ ಶಾರ್ಟ್ ಟರ್ಮ್ ಏನು, ಲಾಂಗ್ ಟರ್ಮ್ ಏನು, ಇದರ ಬಗ್ಗೆ ಒಂದು ಹೋಲಿಸ್ಟಿಕ್ ಚರ್ಚೆ ಆಗದೆ ಪಾರ್ಟಿ ಪ್ರಿಸಮಿಂದ ಕರ್ನಾಟಕದಲ್ಲಿ ಬಿ ಜೆ ಪಿಯವರು ಕಾಂಗ್ರೆಸ್ಸನ್ನು ಟೀಕಿಸೋದು, ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಸು ಶಿವಸೇನೆಯವರು ಬಿ ಜೆ ಪಿಯನ್ನು ಟೀಕಿಸೋದು, ಈ ರೀತಿಯ ಚರ್ಚೆಗಳು ನನಗನ್ಸುತ್ತೆ these are endless debates.
ಅದೇ ಅದೇ ಅಷ್ಟೇ.
ಆದರೆ ಸಿ ಎ ಜಿ ಮಾಡಿರ್ತಕ್ಕಂಥ ಒಟ್ಟಾರೆ ಅಬ್ಸರ್ವೇಷನ್ ಬಗ್ಗೆ ರಾಜ್ಯ ಸರ್ಕಾರದ ಅಧಿಕೃತ ಪ್ರತಿಕ್ರಿಯೆ ಏನು, ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ? Let's wait for that.
Let's wait for that.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.